ಸಕ್ರಿಯ ರಾಜಕಾರಣಕ್ಕೆ siddaramaiah ಮೊಮ್ಮಗ ಎಂಟ್ರಿ ಕೊಟ್ಟಿದ್ದಾರೆ. ಕಾರ್ಯಕ್ರಮಗಳ ಮೂಲಕ ಮೊಮ್ಮಗನಿಗೆ ವೇದಿಕೆಯನ್ನು ಕಲ್ಪಿಸಿದ್ದಾರೆ siddaramaiah. ರಾಕೇಶ್ ಧವನ್ರನ್ನ ಹಲವೆಡೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಗದಗದಲ್ಲಿ ಕನಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ರಾಕೇಶ್ siddaramaiah. ಸಭಾಂಗಣದಲ್ಲಿ ಕಾರ್ಯಕ್ರಮದಲ್ಲಿ ಮೊಮ್ಮಗರಿಂದ ಚಾಲನೆ ಕೊಡಿಸಿದ್ರು. ಕನಕದಾಸ ಪುತ್ಥಳಿಯ ಒಂದು ಮಾಲಾರ್ಪಣೆ ಮಾಡಿಸಿದ್ರು. ತಾತನ ಜೊತೆಯಲ್ಲೇ ವೇದಿಕೆಯನ್ನು ಹಂಚಿಕೊಂಡ್ರು dhavan ರಾಕೇಶ್. ಈ ಹಿಂದೆ ಕೂಡ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ರಾಕೇಶ್ dhavan ಏನಿದ್ದಾರೆ ಅಂದರೆ dhavan ರಾಕೇಶ್ ಅವರನ್ನ ಕರ್ಕೊಂಡು ಹೋಗ್ತಾ ಇದ್ರು. ರಾಕೇಶ್ ಅವರ ಮಗ RCB ಕಾರ್ಯಕ್ರಮ ಇತ್ತಲ್ಲ, ಅವಾಗೂ ಕರ್ಕೊಂಡು ಹೋದ್ರು. ಮತ್ತು ಅಲ್ಲಿ HAL ವಿಮಾನ ನಿಲ್ದಾಣ ಅಲ್ಲಿ ಬರಮಾಡಿಕೊಳ್ಳಿಕ್ಕೆ ಅಲ್ಲೂ ಕರ್ಕೊಂಡು ಹೋಗಿದ್ರು. ಹಾಗಾಗಿ ಈಗಲಿಂದಲೇ ಆ ಪಟ್ಟುಗಳನ್ನು, ರಾಜಕೀಯದ ಪಟ್ಟುಗಳನ್ನು ತಾತ ಕಲಿಸಿಕೊಡ್ತಾ ಇದ್ದಾರೆ. ಸಕ್ರಿಯ ರಾಜಕಾರಣಕ್ಕೆ siddaramaiah ಮೊಮ್ಮಗ ಎಂಟ್ರಿ ಕೊಟ್ಟಿದ್ದಾರೆ. ಕಾರ್ಯಕ್ರಮಗಳ ಮೂಲಕ ಮೊಮ್ಮಗನಿಗೆ ವೇದಿಕೆಯನ್ನು ಕಲ್ಪಿಸಿದ್ದಾರೆ siddaramaiah. ರಾಕೇಶ್ ಧವನ್ರನ್ನ ಹಲವೆಡೆ ಕರೆದುಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಗದಗದಲ್ಲಿ ಕನಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು ರಾಕೇಶ್ siddaramaiah. ಸಭಾಂಗಣದಲ್ಲಿ ಕಾರ್ಯಕ್ರಮದಲ್ಲಿ ಮೊಮ್ಮಗರಿಂದ ಚಾಲನೆ ಕೊಡಿಸಿದ್ರು. ಕನಕದಾಸ ಪುತ್ಥಳಿಯ ಒಂದು ಮಾಲಾರ್ಪಣೆ ಮಾಡಿಸಿದ್ರು. ತಾತನ ಜೊತೆಯಲ್ಲೇ ವೇದಿಕೆಯನ್ನು ಹಂಚಿಕೊಂಡ್ರು dhavan ರಾಕೇಶ್. ಈ ಹಿಂದೆ ಕೂಡ ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ರಾಕೇಶ್ dhavan ಏನಿದ್ದಾರೆ ಅಂದರೆ dhavan ರಾಕೇಶ್ ಅವರನ್ನ ಕರ್ಕೊಂಡು ಹೋಗ್ತಾ ಇದ್ರು. ರಾಕೇಶ್ ಅವರ ಮಗ RCB ಕಾರ್ಯಕ್ರಮ ಇತ್ತಲ್ಲ, ಅವಾಗೂ ಕರ್ಕೊಂಡು ಹೋದ್ರು. ಮತ್ತು ಅಲ್ಲಿ HAL ವಿಮಾನ ನಿಲ್ದಾಣ ಅಲ್ಲಿ ಬರಮಾಡಿಕೊಳ್ಳಿಕ್ಕೆ ಅಲ್ಲೂ ಕರ್ಕೊಂಡು ಹೋಗಿದ್ರು. ಹಾಗಾಗಿ ಈಗಲಿಂದಲೇ ಆ ಪಟ್ಟುಗಳನ್ನು, ರಾಜಕೀಯದ ಪಟ್ಟುಗಳನ್ನು ತಾತ ಕಲಿಸಿಕೊಡ್ತಾ ಇದ್ದಾರೆ.